ಮಾರ್ಕೆಟಲ್ಲಿ ಒಳ್ಳೆ ಒಳ್ಳೆ ಗೋರಿಕಾಯಿ ಸಿಕ್ಕಿದೆ. ಇದನ್ನು ಚೌಳಿಕಾಯಿ ಅಂತಾರೆ, ಗೋರಿಕಾಯಿ ಅಂತಾರೆ, ಗವಾರ್ಕಿ ಪಲ್ಲಿ ಅಂತಾರೆ. ನಿಮ್ಮ ಕಡೆ ಏನಂತಾರೋ ಕಮೆಂಟ್ ಮಾಡಿ. ನಾನು ನಾರ್ತ್ ಕರ್ನಾಟಕ ಅವರ ಒಂದು ಹೋಟ್ಲಲ್ಲಿ ಈ ಗೋರಿಕಾಯಿ ಪಲ್ಯ ತಿಂದಿದ್ದೆ. ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಈ ಗೋರಿಕಾಯಿ ಪಲ್ಯನ ಫ್ರೈ ಮಾಡಿ ನಿಮ್ಮ ಹತ್ರ ತೊಗೊಂಬರ್ತೀನಿ. ತುಂಬಾ ಈಸಿಯಾಗಿ ಬರೀ ಒಂದು 4-5 ನಿಮಿಷದಲ್ಲಿ ಈ ಪಲ್ಯ ರೆಡಿ ಆಗ್ಬಿಡುತ್ತೆ. 2-3 ನಿಮಿಷದಲ್ಲಿ ಈ ಪಲ್ಯ ರೆಡಿ ಆಗ್ಬಿಡುತ್ತೆ. ತುಂಬಾ ಈಸಿ ಮತ್ತು ಇದು ಅಷ್ಟು ಹೆಲ್ದಿ ಫುಡ್ ಅಲ್ಲ ನನಗೆ. ಯಾಕೆಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ, ಆದ್ದರಿಂದ ಇದು ಹೆಲ್ದಿ ಫುಡ್ಡು ಅಂತ ನನಗೆ ಅನಿಸಲ್ಲ. ಯಾರಿಗೆ ರುಚಿ ರುಚಿಯಾಗಿ ತಿನ್ನಬೇಕು ಅಂತ ಇರ್ತಾರಲ್ಲ, ಅವ್ರಿಗೋಸ್ಕರ ಈ ರೆಸಿಪಿ. ಅದರಿಂದ ಈಗ ನಾನು ಈ ಕಾಯಿನ ತೊಳೆದು ಆರಿಸಿ ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಫ್ರೈ ಮಾಡಿ. ತುಂಬ ಬೇಗ 5 ನಿಮಿಷದ ಒಳಗಡೆ ನಿಮಗೆ ಪಲ್ಯ ರೆಡಿ ಆಗ್ಬಿಡುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಇದೆ ಎಣ್ಣೆ, ಆದ್ದರಿಂದ ಇವಾಗ ಎಣ್ಣೆ ಒಳಗೆ ಹಾಕ್ತಾ ಇದ್ದೀನಿ. ನೋಡಿ, ಸ್ಟಾರ್ಟ್ ಆಯ್ತಲ್ಲ ಇದು ಉರಿಯೋಕ್ಕೆ. ಇದು ಚಿಟ ಚಿಟ ಅಂತ ಎಗರುತ್ತೆ, ಹುಷಾರು. ಎಣ್ಣೆಯಿಂದ ನೀವು ಸ್ವಲ್ಪ ದೂರ ಇರಬೇಕು. ನೋಡಿ, ಹೊಡೆಯುತ್ತೆ, ಬ್ಲಾಸ್ಟ್ ಆಗ್ತದೆ ಅದು. ಇದು ನೋಡಿ, ಹಿಂಗೆ ಹೊಡಿತದೆ. ಕಣ್ಣು ಹುಷಾರು, ದೂರ ಇರಬೇಕು. ಮಕ್ಕಳನ್ನ ಹತ್ರ ಇಟ್ಕೊಂಬೇಡಿ. ಪಟ್ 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 ಅಂತ ಹೊಡಿತದೆ ಇದು. ಗೋರಿಕಾಯಿನ ನೀವು ಫ್ರೈ ಮಾಡುವಾಗ ಅದು ಬ್ಲಾಸ್ಟ್ ಆಗ್ತದೆ, ಹೊಡಿತದೆ, ಕೈ ಮೇಲೆಲ್ಲ ಎಣ್ಣೆ ಬೀಳ್ತದೆ. ಆದ್ದರಿಂದ ನೀವು 2 ಪೀಸ್ ಕಟ್ ಮಾಡಿ ಹಾಕಿ, ಅಥವಾ ಹುಷಾರಾಗಿರೋರು ಹುಷಾರಾಗಿ ಕಟ್ ಮಾಡಿ, ಮಕ್ಕಳನ್ನ ದೂರ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಬರೀ ಒಂದು 2-3 ನಿಮಿಷದಲ್ಲಿ ಪಲ್ಯ ರೆಡಿ ಆಗ್ಬಿಡುತ್ತೆ. ಅಷ್ಟು ಈಸಿಯಾಗಿ ತುಂಬ ರುಚಿಯಾಗಿರುತ್ತೆ. ಬಟ್ ಇದು ನನಗೆ ಹೆಲ್ದಿ ಫುಡ್ ಅಂತ ಅನ್ಸಲ್ಲ, ನೀವು ತಿನ್ನೋರು ನೋಡ್ಕೊಳ್ಳಿ. ಇನ್ನು ಸ್ವಲ್ಪ ಫ್ರೈ ಆಗಲಿ. ಈಗ ಫ್ರೈ ಆಗಿದೆ, ನಾನು ತೆಗಿತಾ ಇದ್ದೀನಿ. ಮೇಲ್ಗಡೆ ಪೌಡ್ರ್ ಎಲ್ಲ ಉದುರಿಸ್ಬೇಕು, ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಗೈಸ್, ಏನು ನೋಡಿ, ಇಲ್ಲಿ ಏನಿಲ್ಲ, ಬರೀ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪು ಉದುರಿಸ್ಕೊಂಡ್ರೆ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ನೋಡಿ, ಸ್ವಲ್ಪ ಉಪ್ಪು ಉದುರಿಸ್ಬಿಟ್ರೆ ನೀವು ರೋಟಿ ಜೊತೆಗೆ, ಚಪಾತಿ ಜೊತೆಗೆ, ಯಾವುದ್ರ ಜೊತೆಗಾದರೂ ನೆಂಚ್ಕೊಂಡು ಹಿಂಗೆ ಹಿಂಗೆ ಬೇಕಾದರೆ ನೀವು ಹಿಂಗೆ ಮಾಡ್ಬೋದು ಹಿಂಗೆ.
ಯಾವ್ದಮ್ಮ?
ಗವಾರ್ ಪಲ್ಲಿ ಫ್ರೈ, ಗವಾರ್ ತಗೊಂಡಿದ್ದೀನಿ ಫ್ರೈ. ಚೆನ್ನಾಗಿದೆ. ಯಾರ್ಯಾರಿಗೂ ಫ್ರೈ ಇಷ್ಟನೋ ಅವರು ಮಾಡ್ಕೊತೀನಿ. ತುಂಬ ಚೆನ್ನಾಗಿದೆ, ತುಂಬಾ ಬೇಗ ರೆಡಿ ಆಗಿಬಿಡುತ್ತೆ. ಕೆಲವರಿಗೆ ಒಂದೊಂದು ಥರ ಒಂದೊಂದು ಇಷ್ಟ ಅಲ್ವಾ, ನಿಮ್ಗೆ ಈ ಥರ ಇಷ್ಟ ಆದರೆ ಇದನ್ನು ಇಂಗ್ಲೀಷಲ್ಲಿ ಅಂತಾರೆ custard beans fry. Okay, ಸಖತ್ತಾಗಿದೆ guys, ನಿಜವಾಗ್ಲೂ ಚೆನ್ನಾಗಾಗಿದೆ. ಒಮ್ಮೆ ಟ್ರೈ ಮಾಡಿ, ತುಂಬ ಒಳ್ಳೆ ಟೇಸ್ಟ್ ಇದೆ. ಚಪಾತಿ ಜೊತೆಗೆ ತಿನ್ನಿ, ನಂಚ್ಕೊಂಡು ತಿನ್ನಿ, ನಂಚ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇನ್ನೂ ಬೇರೆ ಏನಾದರೂ ಮಾಡ್ಬೋದು ಅಂತ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನನಗೆ ಯಾವುದು ಗೊತ್ತಿತ್ತೋ ಅದು ಮಾತ್ರ ಮಾಡಿದ್ದೀನಿ. ಇನ್ನೂ ಏನೇನು ಇದನ್ನು ಚೆನ್ನಾಗಿ ಮಾಡ್ಬೋದು ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ಆಹಾ, ಸಖತ್ತಾಗಿದೆ. Thank you.